ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಾಕ್ಯದಲ್ಲಿ ಸರ್ವಜ್ಞನು ಆಧ್ಯಾತ್ಮಿಕ ತತ್ವವನ್ನು ವಿವರಿಸುತ್ತಾನೆ. ಇದು ಶಿವನನ್ನು ಮತ್ತು ಆತ್ಮಜ್ಞಾನವನ್ನು ಕುರಿತು ಹೇಳುವ ಒಂದು ದಾರ್ಶನಿಕ ವಾಕ್ಯವಾಗಿದೆ. ಕ್ಷೀರದೊಳು ಧೃತವಿರಲು ಎಂದರೆ ಹಾಲಿನೊಳಗಿನ ಬೆಚ್ಚನೆಯ ಅಥವಾ ಶಾಂತಿಯುತ ಸ್ಥಿತಿಯನ್ನು ಸೂಚಿಸುತ್ತದೆ. ಹಾಲು ಹೊರಗೊಮ್ಮಲು ಎಷ್ಟು ಸುಂದರವಾದದ್ದು ಅಥವಾ ಹಳೆಯದಾದರೂ ಅದರಲ್ಲಿ ಸೌಮ್ಯತೆಯು ಇದ್ದು ಅದು ಶುದ್ಧತೆ ಮತ್ತು ಶಾಂತಿಯ ಪ್ರತೀಕವಾದವಾಗಿರುತ್ತದೆ. ಇದನ್ನು ಹೋಲಿಸಿದರೆ ಆತ್ಮವು ಕೂಡ ಸೂಕ್ಷ್ಮವಾಗಿ ಒಳಗೆ ಶಾಂತಿದಾಯಕ ಮತ್ತು ಶುದ್ಧವಾಗಿರುತ್ತದೆ. ನೀರಿನಲ್ಲಿ ನಿಲ್ಕಿಹುದು ಎಂದರೆ ನೀರಿನೊಳಗಿನ ಮೂಡಿದ ಅಲೆಯು ಅಥವಾ ಭರವಸೆಯಿಲ್ಲದ ಸ್ಥಿತಿಯೇನು ಪ್ರತಿಬಿಂಬಿಸುತ್ತದೆ ಎಂಬುದನ್ನು ಸೂಚಿಸುತ್ತದೆ. ನೀರು ಹೇಗೆ ಹೊರಗೊಮ್ಮಲು ಇರುವುದನ್ನು ನೋಡಿದರೆ ಅದು ಬಹುಮಟ್ಟಿನಲ್ಲಿ ತಾತ್ವಿಕವಾಗಿ ಲೇವಲಾಗಿ ಇಲ್ಲಿದೆ. ಆರಿಗೂ ತೋರದಂತೆ ಎಂದರೆ ಇದು ಬಾಹ್ಯ ಜಗತ್ತಿನಲ್ಲಿ ಕಂಡುಕೊಳ್ಳಲು ಅನೇಕ ಸಮಯಗಳನ್ನು ತೆಗೆದುಕೊಳ್ಳುತ್ತದೆ. ಶಿವನ ಸತ್ವವನ್ನು ಹೊರಗಿನ ಪ್ರಪಂಚದಲ್ಲಿ ಅರಿಯಲು ಬಾಹ್ಯ ಕಣ್ಣುಗಳಿಂದ ಸಾಧ್ಯವಿಲ್ಲ. ತನ್ನೊಳಗೆ ಸಾರುಹನು ಎಂದರೆ ಅಂತರಂಗದಲ್ಲಿ ಮಾತ್ರ ಆಧ್ಯಾತ್ಮಿಕ ಜ್ಞಾನ ಅಥವಾ ಅನುಭವವನ್ನು ಅರಿತುಕೊಳ್ಳಬಹುದು. ಶಿವನು ಎಂದರೆ ಆ ಪರಮಾತ್ಮ ಅಥವಾ ಆಧ್ಯಾತ್ಮಿಕ ಶಕ್ತಿ, ದಿವ್ಯತೆಯ ಪ್ರತಿಕೂಲವೆಂದು ವಿವರಿಸಲಾಗು.